ಇಲ್ಲಿ ನಿಜ ಹೇಳಿದ್ರೆ ಯಾವುದೇ ಸಭೆ ನಡೀತಾ ಇಲ್ಲ. ಫಸ್ಟ್ ಪಾಯಿಂಟು. ಎರಡನೇ ವಿಚಾರ ಅಂದರೆ, ಕುಮಾರಣ್ಣರು ಇದೇನು ಹೊಸ್ದೇನಲ್ಲ. ಈ ಭಾಗಕ್ಕೆ ಬಂದಾಗ ನಾವು ಅಲ್ಲಿ ಕೊಪ್ಪದಲ್ಲಿ ಹೋದಾಗ ನಮ್ಮ ರಂಗನ ತೋಟದಲ್ಲಿ ಇರ್ತಕ್ಕಂಥದ್ದು ಇದೆಲ್ಲ ನಾವು ಯಾವಾಗಲೂ ಸ್ವಲ್ಪ ಲೀಜರ್ ಪೀರಿಯಡ್ ಕಳಿಬೇಕು ಅಂದಾಗ ಈ ಥರ ಬರ್ತೀವಿ. ಹಾಗಾಗಿ ನಾನು ಕರೆದಿದ್ದೆ, ಬಂದಿದ್ದಾರೆ ಅಷ್ಟು ಬಿಟ್ಟರೆ. ಆಮೇಲೆ ಅಮೇರಿಕದ ಸ್ನೇಹಿತರು, ನಾವು ಅಮೇರಿಕಕ್ಕೆ ಹೋದಾಗ ಕುಮಾರಣ್ಣವರು ನಾವನ್ನೆಲ್ಲ ಭಾಳ ಎಲ್ಲ ಕಡೆ ಸುತ್ತಾಡಿಸಿ ಮನೆಗಳಿಗೆಲ್ಲ ಹೋಗಿ ಅವ್ರ ಮನೆಗಳಿಗೆಲ್ಲ ಊಟ ಮಾಡಿ ಬಂದಿದ್ದು. ಅವರಿಗೂ ಇವತ್ತು ಚಿಕ್ಕಮಗಳೂರಿಗೆ ಬೆಂಗಳೂರಿಗೆ ಬಂದಾಗ ಮೊನ್ನೆ ಕೂಡ ನಾನು ಇನ್ವೈಟ್ ಮಾಡಿದ್ದೆ ಅವರಿಗೆ. ಆವಾಗ ಅವರು ಕೂಡ ಇಲ್ಲ ಕುಮಾರಣ್ಣವ್ರು ಕರಿಬೇಕು ಅಂದರು. ಯಾರು ನಮ್ಮ ಅಮೇರಿಕ ಸ್ನೇಹಿತರು. ಕುಮಾರಣ್ಣವ್ರು ಕರೆದು ಕುಮಾರಣ್ಣವ್ರು ಬರಲಿ ಅಂತ ಬಂದು ಅವ್ರವ್ರ ಜೊತೆ ಬಂದು ನೋಡಿ ಇವತ್ತೆಲ್ಲ ಅವರು ಇದು ಮುಳ್ಳಯ್ಯನಗಿರಿಗೆ ಹೋಗಿದ್ದಾರೆ ನೋಡಿ. ಅವರೆಲ್ಲ ಅಮೇರಿಕ ಸ್ನೇಹಿತರು, ಅವರೆಲ್ಲ ನಮ್ಮೂರರೇ ಅಮೇರಿಕದಲ್ಲಿ.
ಅಲ್ಲ ಸರ್, ಪುಟ್ಟರಾಜು ಮತ್ತು ಸಾರಾ ಮಹೇಶ್ ಜೊತೆಗಿರೋದ್ರಿಂದ Mandya, ಹಾಸನ, ಮೈಸೂರು ಭಾಗದ ರಾಜಕೀಯ ಬೆಳವಣಿಗೆ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದಾರೆ ಅಂತ.
ಸ್ವರೂಪ್ ಅವರು ಕೂಡ ನಿನ್ನೆ ರಾತ್ರಿ ಬಂದಿದ್ರು.
ಕುಮಾರಣ್ಣವ್ರು ಬಂದಿದ್ದಾರೆ ಅಂದರೆ ಎಲ್ಲರೂ ಬರಲ್ಲ ಸರ್. ಹಾಗಾಗಿ ಈಗಲೂ ಸುಮಾರು ಜನ ಬರ್ತಾರೆ.
ಅಲ್ಲ, ವಿಶೇಷವಾಗಿ 3 ಜನ ಬಂದಿರಲ್ಲ ಸರ್,
ನಿನ್ನೆ ಫೋನ್ ಮಾಡೇ ಕರೆಸ್ಕೊಂಡ್ರು ಅಂತ ಪುಟ್ಟರಾಜ್ ಅವರು ಕೂಡ ಹೇಳಿದ್ರು, ಫೋನ್ ಮಾಡೇ ಕರೆಸ್ಕೊಂಡ್ರು ನಮ್ಮನ್ನ ಅಂತ.
ಪುಟ್ಟರಾಜನ್ನ ನಾನು ಕರೆದಿದ್ದೆ, ಸಾರಾ ಮಹೇಶನ್ನು ನಾನು ಕರೆದಿದ್ದೆ, ಅಣ್ಣ ಬರ್ತಾರೆ ಬರ್ರ ಅಂತ ಬಂದಿದ್ದರು. ಅಷ್ಟು ವಿಶೇಷ ಏನಿಲ್ಲ.
ಏನು ಚರ್ಚೆ ಆಗಲಿಲ್ಲ ಸರ್.
ಬಂದಾಗ ಮಾತಾಡಲ್ವ ಸರ್? ಈಗ ಮಾತಾಡದೆ ಸುಮ್ಮನೆ ಕೂರಕ ಈಗ ಕುಮಾರಣ್ಣರ್ತ ಕೂತಾಗ ರಾಜಕೀಯ ಮಾತಾಡಲ್ವಾ? ಏನಣ್ಣ ಏನು ಲೀಜರ್ ಇದ್ದಾಗ ನಾವು ಒಂದು ಪಕ್ಷ ಅದೇನು ಇದೇನು ಅಂತ ಕೇಳ್ತೀವಿ.
ಸರ್, ಈಗ ಕುಮಾರಸ್ವಾಮಿ ಅವರು Mandya ದಿಂದ ಸ್ಪರ್ಧೆಗೆ ಒಲವು ಏನಾದ್ರು ವ್ಯಕ್ತಪಡಿಸ್ತಾ ಇದ್ದಾರಾ ಸರ್, ಹೇಗೆ?
ಕುಮಾರಸ್ವಾಮಿ ಅವರು ವ್ಯಕ್ತಪಡಿಸ್ತಾ ಇಲ್ಲ. ಕುಮಾರಸ್ವಾಮಿ ಅವರು ನಿಲ್ಲಬೇಕು ಅಂತೇಳಿ ಭಾಳ ಕಾರ್ಯಕರ್ತರು, ನಮ್ಮ ಲೀಡ್ರುಗಳು ಅದನ್ನು ಹೇಳ್ತಾ ಇದ್ದಾರೆ. ಇಲ್ಲ ಅಂತ ನಾನು ಹೇಳೋದಿಲ್ಲ. ಅನೇಕ ಜನ ಲೀಡ್ರುಗಳು ಕುಮಾರಸ್ವಾಮಿ Mandya ದಿಂದ ನಿಲ್ಲಬೇಕು ಅಂತಾರೆ, ತುಮಕೂರಲ್ಲಿ ನಿಲ್ಲಬೇಕು ಅಂತಾರೆ, ಚಿಕ್ಕಬಳ್ಳಾಪುರದಲ್ಲಿ ನಿಲ್ಲಬೇಕು ಅಂತಾರೆ. ಈ ಮೂರು ಭಾಳ ಒತ್ತಾಯ ಇದೆ ಖಂಡಿತ.
ಸರ್, ಸಂಕ್ರಾಂತಿ ನಂತರ.